ನಿಮ್ಮನ್ನು ರಾಮನಿಗೆ ನೀವು ನಮಸ್ಕಾರ ಮಾಡ್ತಿದ್ದ ವೇಳೆ
ಹ್ಞೂ.
ಅದು ನೀವು ಅಂತಲೇ ನಂಬಕ್ಕಾಗಲಿಲ್ಲ.
ಹಾಂ.
ಯಾರಿವರು ಅಂತ ಪ್ರಶ್ನೆ ಮಾಡಿದೆ ಲಾಲೂನ.
ಹ್ಞೂ.
ಅವನು ಅದೇ ಅವರ ಭಟ್ರು. ಅಷ್ಟು ಡಿವೋಟಾಗಿ ಚೇಂಜ್ ಆಗಿಬಿಡ್ತೀರಿ ನೀವು ಒಂದು ಭಕ್ತಿ ಅನ್ನೋದರಲ್ಲಿ.
ಬರೆಯುವಾಗ. ಹೌದು.
ನಿಮಗೆ ದೇವರು ಒಳ್ಳೇದು ಮಾಡಲಿ.
ಅಷ್ಟೇ.
ದೇವರ ಅನುಗ್ರಹ ಅದು. ಎಲ್ಲರಿಗೂ ಬರೋ ಕಲೆ ಅಲ್ಲಪ್ಪ,
ಹ್ಞೂ.
ಎಲ್ಲರಿಗೂ ಬರೋ ಕಲೆ ಅಲ್ಲ. ಅದನ್ನು ನಾನು 40 ವರ್ಷದ ಹಿಂದೆಯೇ ಅಂದ್ಕೊಂಡೆ.
ನಿಜ.
ಅಸಾಧಾರಣ ಹುಡುಗ ಇವರು.
ಹ್ಞೂ.
ನಿಜವಾಗ್ಲೂ ಆ ಸ್ವರೂಪದಲ್ಲಿ ನೀವು ಏನೇನು ಸಾಧಿಸ್ಬಿಟ್ಟಿದ್ದೀರೋ ಅದೆಲ್ಲ ದೇವರ ಅನುಗ್ರಹ.
ಹಾಂ.
ತುಂಬ ಸಂತೋಷ ಆಯಿತು, ತುಂಬ ನೆಮ್ಮದಿ ಆಯಿತು ನಿಮ್ಮಂಥವ್ರ ಕೈನಲ್ಲಿ, ಹಸ್ತದಲ್ಲಿ ಇದು ಬಂತಲ್ಲ ನಮ್ಮನೆ ಸ್ವರೂಪ, ನಮ್ಮನೆ ಭಗವಂತ ಶ್ರೀರಾಮ ಅಂದರೆ ಅಷ್ಟು ಏನು ಹೇಳಿ ಪ್ರೀತಿ ಅಜ್ಜನಿಗೆ ಅಂತ ಶ್ರೀರಾಮನ ಬರೆದು ಕೊಟ್ಟಿದ್ದೀರಿ. ಜನ ಒಳ್ಳೇದು ಮಾಡಲಿ, ನೋಡೋರ್ಗೆ ಒಳ್ಳೇದಾಗಲಿ, ಬರ್ದವ್ರಿಗೆ ಒಳ್ಳೇದಾಗಲಿ. ನನ್ನ ಮಾತಿಷ್ಟೇ. ಹೇಳಿದವರು ಸ್ಫೂರ್ತಿ ಬರದೆ, ದೇವ್ರ ಮೇಲಿನ ಸ್ಫೂರ್ತಿ ಬರದೆ ಭಗವಂತನ ಮೂಡಿಸೋಕ್ಕಾಗತ್ತಾ? ಅವನನ್ನೊಂದು ಪೇಪರ್ನಲ್ಲಿ ಅಡಗಿಸಿಟ್ಟಿರೋಕ್ಕಾಗತ್ತಾ? ಅವನ ಸ್ವರೂಪ ಅಗಾಧ.
ಅಂಥವನನ್ನು ಬಾರಪ್ಪ ಅಂತ ನಾವು ಅಡಗಿಸಿ ಚಿತ್ರದಲ್ಲಿ ಅಡಗಿಸ್ಬಿಡ್ತೀವಿ, ನೋಡಿ ಸಂತೋಷ ಪಡ್ತೀವಿ. ತುಂಬ ಚೆನ್ನಾಗಿದೆ. ಇವತ್ತೆಲ್ಲ ಕೂತ್ಕೊಂಡು ಧ್ಯಾನ ಮಾಡ್ತಾ ರಾಮ ಸೀತೆ ನೋಡ್ತಾ ಇರ್ಬೋದು. ಮಿಕ್ಕಿದ್ದು ಯಾವುದು ಪೂಜೆ ಬೇಡಲೇ ಬೇಡ, ಇದೇ ಪೂಜೆ.